ಜೈ ಶ್ರೀರಾಮ್. ನಾನು ajit boppanalli. dharmastala ದ ಕೇಸ್ಗಳು ಈಗ ಚಾನಲ್ಗಳಲ್ಲಿ, ಅಂದರೆ ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಭಯಂಕರ ಟ್ರೆಂಡಿಂಗಲ್ಲಿದೆ. ಹಾಗೆ ಅಲ್ಲೊಬ್ಬ ಮುಸುಕುದಾರಿ ಅಂತ ಒಬ್ರು ಬಂದಿದಾರಲ್ಲ, ಅದೇ WWEದಲ್ಲಿ ರೆಮೆಸ್ಟೆರಿಯೋ ಆ ಥರದೊಂದು ವ್ಯಕ್ತಿತ್ವವನ್ನು ನಾವು ಅಲ್ಲಿ ಕಾಣೋಕ್ಕೆ ಸಾಧ್ಯ ಆಗ್ತಾ ಇದೆ. ಆದರೆ ಆ ಆಸಾಮಿ ಹೇಳಿದಂತೆ 100ಕ್ಕೂ ಹೆಚ್ಚು ಶವಗಳನ್ನು ಅವರು ಹಿಂಗೆ ಮಣ್ಣು ಮಾಡಿದ್ದಾರೆ. ಆದರೆ ಅವರು ತೋರಿಸಿದ ಜಾಗದಲ್ಲಿ ಅವ್ರು ಹೇಳಿದ್ದು 4 ಅಡಿ, 4ರಿಂದ 6 ಆಯಿತು, 6ರಿಂದ 8 ಆಯಿತು, 8ರಿಂದ 12 ಆಯಿತು. ಅಲ್ಲಿ JCB ಬಂದಿದೆ, ಹಿಟಾಚಿ ಬಂದಿದೆ. ಆದರೆ ಅವರು ಹೇಳಿದ ಪ್ರಕಾರದಲ್ಲಿ ಒಂದೇನೋ ಮೂಳೆ ಸಿಗಬೇಕು, ಕಳೇಬರ ಅಂತ ಕರೀತಾರೆ, ಅದನ್ನ ಸಿಗಬೇಕು, ಸಿಗಲೇ ಇಲ್ಲ. ಸೊ ಆ ಮನುಷ್ಯನ ಈ ಮೆಂಟಲ್ ವಿಚಾರಕ್ಕೆ ಪೊಲೀಸರು ಯೋಚನೆ ಮಾಡಬೇಕಲ್ಲ, SIT ಅಂತ ಒಂದು ಇದೆಯಲ್ಲ, ಅದು ಆಲೋಚನೆ ಮಾಡಬೇಕಾಗಿತ್ತು. ನಾನು ನಿನ್ನೆ dharmastala ದ ನನ್ನ ಫ್ರೆಂಡಿಗೆ ಫೋನ್ ಮಾಡಿದ್ದೆ. ಆ ಮನುಷ್ಯ ಹೆಂಗಿದ್ದಾನೆ ಅಂದರೆ ಅವನ ಮೆಂಟಲ್ ಹೆಲ್ತ್ ಬಗ್ಗೆ ಕೇಳಲೇಬೇಕು. ಅವನ ಫಿಸಿಕಲ್ ಹೆಲ್ತ್ ಬಗ್ಗೆ ಭಯಂಕರ ಚರ್ಚೆಗಳು ನಮ್ಮ ಸ್ಟೇಟ್ ಲೆವೆಲ್ ಚಾನಲ್ಗಳಲ್ಲೇ ಆಗಿದೆ ಬಿಡಿ. ಬಟ್ ಅವನು ಹೇಳಿದಾಗ ನನಗೆ ಅನಿಸಿದ್ದು, ಅವನು ಅರಳು ಮರಳು ಅಂತ ಕರೀತಾರೆ. ಅಂದರೆ ಏನೋ ನೆನಪಿದೆ, ಇದನ್ನು ನಾನು ಹೇಳಲೇಬೇಕು, but I am very confused. ಆ ಥರದಲ್ಲಿ ಇರುವ ವ್ಯಕ್ತಿ ಪೊಲೀಸರಿಗೆ ಜಾಗ ತೋರಿಸದಂತೆ, ಪೊಲೀಸರು ಆಳುಗಳನ್ನ ಕರ್ಕೊಂಬರೋದಂತೆ, ಅಲ್ಲಿ ಅಗಿಯದಂತೆ, ಹಾಗೆ ಅಲ್ಲಿ ಏನೂ ಸಿಗೋದಿಲ್ವಂತೆ, ಆಲ್ರೆಡಿ 3 ಜಾಗ ಆಗಿದೆಯಂತೆ. ಈ ಥರದ್ದು ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರಲ್ಲ, ಏನು ಹೇಳಬೇಕು? ಆ ಮುಸುಕುದಾರಿ ಭೀಮಾ ಇದಾನಲ್ಲ, ಅವನಿಗೆ ಭೀಮಾ ಅಂತ ಈಗ ಒಂದು ಕಾಲ್ಪನಿಕ ಹೆಸರನ್ನ ಕೊಟ್ಟಿರೋದು. ಅವನ ರಿಯಲ್ ನೇಮು ಭೀಮಾ ಅಲ್ಲ, I think so. ಅವನು ಬಂದಾಗ ದೂರು ಕೊಟ್ಟಾಗ ನಾನು ಇಲ್ಲೇ ಹೆಣಗಳನ್ನ ಹೂತಿದ್ದೀನಿ ಅಂದಾಗ ಒಂದಿಷ್ಟು ಜನರಿಗೆ ತುಂಬಾ ಖುಷಿಯಾಗಿತ್ತು. ಈಗ ನೋಡಿ, ಹೆಣಗಳು ಹೊರಗಡೆ ಬರುತ್ತೆ. ಹೆಣಗಳನ್ನ ಹೂತಾಕಿದ್ದು ಅಥವಾ ಹೂತಾಕಕ್ಕೆ ಹೇಳಿದ್ದು, ಸಾಯಿಸಿದ್ದು ಇಂಥವರೇ ಅಂತ ಒಂದು ಹಿಂಗೆ ಸೈನ್ ಹಾಕ್ಬಿಟ್ಟಿದ್ರು. ಅದೊಂದು ಖಾಲಿ ಪೇಪರ್ ಮೇಲೆ ಸೈನ್ ಹಾಕಿದ್ರು, ಆಮೇಲೆ ಬರ್ಕೋತಾ ಇದ್ರು. ಆದರೆ ಭೀಮಾ ತೋರಿಸ್ತಾ ಇರೋ ಜಾಗಕ್ಕೂ ಪೊಲೀಸರು ಬಗಿತಾ ಇರೋ ಒಂದು ಸ್ಥಳಕ್ಕೂ ಎಂಥದ್ದು ಸಂಬಂಧವೇ ಇಲ್ಲ. ಅರೆ, ಭೀಮಾ ಯಾರನ್ನ ಮಂಗ್ಯ ಮಾಡ್ತಾ ಇದ್ದಾನೆ ಗೊತ್ತಿಲ್ಲ. ನಾನು ಆವಾಗಲೇ ಹೇಳಿದೆ, ನಾನು ಕೇಳಿದ ಹಾಗೆ ಅವನಿಗೆ ಸ್ವಲ್ಪ ಅರಳು ಮರಳು ಆಗಿದೆ, ವಯಸ್ಸಾಗಿದೆ, 65ರ ಮೇಲೆ ಆಗಿದೆ, ಅವ್ರ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡವರಾಗಿದ್ದಾರೆ. ಆಗ್ಲೇ ಹೇಳಿದ ಹಾಗೆ ಭೀಮಂಗೆ ವಯಸ್ಸಾಗಿದೆ, ಅರಳುಮರಳಾಗಿದೆ. ಇದನ್ನೆಲ್ಲ ಯೋಚನೆ ಮಾಡಿಕೊಂಡು SIT ಅಥವಾ ಪೊಲೀಸ್ ತನಿಖಾ ಒಂದು ತಂಡ ಅಂತ ಒಂದಿರುತ್ತಲ್ಲ, ಅದೆಲ್ಲವೂ ಕೂಡ ಆಲೋಚನೆ ಮಾಡಿಕೊಂಡು ಇಳಿಬೇಕಿತ್ತು. ಆದ್ರೆ ಎಲ್ಲವೂ ಭೀಮಾ ಹಿಂಗೆ ಕೈ ತೋರಿಸಿದ್ರೆ ಅಲ್ಲಿ ಬಗ್ಗಿತಾರೆ, ಇಲ್ಲಿ ಕೈ ತೋರಿಸಿದ್ರೆ ಇಲ್ಲಿ ಬಗ್ಗಿತಾರೆ. ಕಾಮಿಡಿ ಕೇಳಿ, ಅರಣ್ಯದಲ್ಲಿ ಫಾರೆಸ್ಟ್ ಜಾಗದಲ್ಲಿ ಅವನು ಅಗಿಯಕ್ಕೆ ಹೇಳಿದ್ದು ಬೇರೆ ಪ್ರಶ್ನೆ. ಆದರೆ ಒಬ್ಬ ಪ್ರೈವೇಟ್ ಜಾಗ ಅದು, ಅಲ್ಲಿ ಕಾಂಪೌಂಡ್ ಕಾಣಿಸ್ತಾ ಇದೆ, ಇಲ್ಲ ಇಲ್ಲಿ ಹೂತಾಕಿದ್ದೀನಿ, ಬಗಿಲಿ ಪೊಲೀಸರು ಬಗಿತಾರ? ಖಂಡಿತ ಇಲ್ಲ. ಸಿಕ್ಕಿಲ್ಲ ಅಂದ್ರೆ ಸಮಸ್ಯೆ ಓನರಿಗೂ ಅಲ್ಲ, ಭೀಮಂಗೂ ಅಲ್ಲ, ಪೊಲೀಸರಿಗಾಗುತ್ತೆ. ಅವರೇನಾದರೂ ಕಾನೂನಾತ್ಮಕ ಹೋರಾಟಗಳನ್ನ ಮಾಡಿದರೆ ಪೊಲೀಸರು ಶರಣಾಗಬೇಕಾಗುತ್ತೆ. ಅವರ ಇಲಾಖೆಯಿಂದ ಅವರಿಗೆ ಏನು ಲಾಸ್ ಆಗಿದ್ದೆ ಅದನ್ನ ಕೊಡಬೇಕಾಗುತ್ತೆ.
ನಾನಿವತ್ತು ಒಬ್ರ ಜೊತೆ ಮಾತಾಡ್ತಾ ಇದ್ದೆ, ಅವರಿಗೆ ಹೇಳಿದ್ದು dharmastala ದಲ್ಲಿ ಅಜೆಂಡಾಗಳು ನಡೆಯೋದಿಲ್ಲ, ಅಲ್ಲಿ ಮಂಜುನಾಥನ ಒಂದು ಕೃಪೆ ಇದೆ, ಅದೊಂದು dharmastala ಅಂತ ಸುಮ್ಮನೆ ಯಾರು ಕರೆಯೋದಿಲ್ಲ, ಹಾಗೆ ಅಷ್ಟೊಂದು ಲಕ್ಷಾಂತರ ಜನ ಸುಮ್ಮನೆ ಹೋಗೋದಿಲ್ಲ, ಅಲ್ಲೇನೋ ಪವಾಡ ಆಗುತ್ತೆ, dharmastala ದಲ್ಲಿ ಮಂಜುನಾಥನ ಒಂದು ಕೃಪೆ ಇದೆ, ಅಲ್ಲಿ ಅಜೆಂಡಾಗಳು ನಡೆಯೋದಿಲ್ಲ ಅಂತ ಮಾತನ್ನ ಹೇಳ್ತಾ ಇದ್ದೆ. ಅದು ಈಗ ಸ್ವತಃ ತಾನೇ ತನ್ನ ಕೈಯಾರೆ ಹೂತಿದ್ದೀನಿ ಅಂತ ಬಂದ ಭೀಮನಿಗೂ ಕೂಡ ಅನ್ವಯ ಆಗುತ್ತೆ. ಅವರ ಉದ್ದೇಶ ಬೇರೆ ಏನೇ ಇದೆಯೋ ಅಥವಾ ಯಾರನ್ನಾದ್ರೂ ಸಿಕ್ಕಾಕ್ಸ್ಬೇಕು ಅಂತ ಏನಾದರೂ ತಲೆಯಲ್ಲಿ ಇಟ್ಕೊಂಡ್ಬಂದಿದಾರೋ ಅದು ಗೊತ್ತಿಲ್ಲ. ಆದರೆ ಅಲ್ಲಿ ಆ ಕೆಲಸಗಳು ಆಗೋದಿಲ್ಲ. ಇದನ್ನ ಭೀಮನು ಅರ್ಥ ಮಾಡ್ಕೋಬೇಕು. ಹಾಗೆ dharmastala ದ ವಿಚಾರಕ್ಕೆ ಹಿಂದೂಗಳು ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾರಲ್ಲ, ಓಂ ಶಿವೋಹಂ ಅಂತ ಮಂಜುನಾಥನ ಪೂಜಿಸ್ತಾರಲ್ಲ, ಅವರ ನಂಬಿಕೆ ಮೇಲೆ ಒಂದು ದಾಳಿ ಮಾಡೋದಕ್ಕೆ ಯಾರೆಲ್ಲ ರೆಡಿಯಾಗಿದ್ದೀರಲ್ಲ ಅವರು ಕೂಡ ಅರ್ಥ ಮಾಡ್ಕೋಬೇಕು. ಎಷ್ಟು ಸಾಫ್ಟಾಗಿ ಹೇಳೋಕ್ಕೆ ತುಂಬ ಕಷ್ಟ, ಸ್ವಲ್ಪ ರಫ್ ಆಗಿ ಹೇಳ್ಬಿಟ್ರೆ ತುಂಬ ಸಮಸ್ಯೆಗಳು ನನಗೆ ಆಗುತ್ತೆ. ಏನಕ್ಕೆ ಅಂದರೆ ಭಾಷೆಗಳು ಇಂಥ ವಿಚಾರಕ್ಕೆ ಆ ರೀತಿಯಲ್ಲೇ ಬರುತ್ತೆ. ಹಾಗಾಗಿ dharmastala ದಲ್ಲಿ ನಿಮ್ಮ ಅಜೆಂಡಾ ಏನೇ ಇದ್ದರೂ ಅದನ್ನು ಮೂಲೆಯಲ್ಲಿ ಇಟ್ಕೊಳ್ಳಿ. ಹಾಗೆ soujanya ಪರ ನ್ಯಾಯ ಬೇಕು, ಖಂಡಿತ ಬೇಕು. soujanya ಸತ್ತಿದ್ದಾಳೆ ಅಂದರೆ ಸಾಯಿಸಿದವರೊಬ್ರು ಬೇಕೇ ಬೇಕಲ್ಲ, ಅತ್ಯಾಚಾರ ಆಗಿದೆ ಅಂದರೆ ಅತ್ಯಾಚಾರಿ ಒಬ್ರು ಬೇಕೇ ಬೇಕಲ್ಲ, ಅವರ ಹೆಸರು ಕೂಡ ಯಾರೇ ಆಗಿದ್ರೂ ಕೂಡ ಹೊರಗಡೆ ಬರಬೇಕು, ಅದೇ ನಮ್ಮ ಆಶಯ. ಆದರೆ ಅಜೆಂಡಾಗಳನ್ನು ಅಲ್ಲಿ ಹೂಳ್ತೀವಿ, ಗುಂಡಿ ತೆಗೆದು ಒಂದು ಬೀಜ ಹಾಕ್ತೀವಿ ನಾವು, ಅದು ಆಗಲ್ಲ, ಅದು ಆಗಬಾರದು. ಧನ್ಯವಾದ. ಜಯ ಶ್ರೀರಾಮ್.